ಇನ್ನು 30 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ರಾಹುಲ್ ಗಾಂಧಿ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯಿಸಿದ್ದಾರೆ HDK. ರಾಜ್ಯದಲ್ಲಿ ಈಗಿನ ಸರ್ಕಾರ ಎಷ್ಟು ಉದ್ಯೋಗ ಕೊಟ್ಟಿದೆ ಹೇಳಿ? ರಾಜ್ಯದಲ್ಲಿ ಯಾವ ಉದ್ಯೋಗ ಸೃಷ್ಟಿಯಾಗಿಲ್ಲ. ಎಲ್ಲ ಇಲಾಖೆಗಳ ಪೋಸ್ಟ್ ಖಾಲಿ ಖಾಲಿ.
ನಮ್ಮ ರಾಹುಲ್ ಗಾಂಧಿ ಅವರು ನಿನ್ನೆ ಭಾಷಣ ಮಾಡಿದ್ದಾರೆ ತಮಿಳುನಾಡಿನಲ್ಲಿ, ಅಲ್ಲಿಯ ಮುಖ್ಯಮಂತ್ರಿಗಳ ಜೊತೆಗೂಡಿ. ಕೇಂದ್ರ ಸರ್ಕಾರದಲ್ಲಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ 31 ಲಕ್ಷ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ರಾಹುಲ್ ಗಾಂಧಿ ಅವರು ಹೇಳೋದು, ಕೇಂದ್ರ ಸರ್ಕಾರದಲ್ಲಿ ನೀವು ಬಂದಾಗ 31 ಲಕ್ಷ ಉದ್ಯೋಗ ಕೊಟ್ಟು ಪುಣ್ಯ ಕಟ್ಟುಗಳಿಗೆ ನಾನು ಬೇಡ ಅನ್ನಲ್ಲ. ಆದರೆ ಕರ್ನಾಟಕದಲ್ಲಿ ಸರ್ಕಾರ ಬಂದು ಈಗಾಗಲೇ 11 ತಿಂಗಳಾಯಿತು. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ 2,75,000 ಇವತ್ತು ಉದ್ಯೋಗ ಖಾಲಿ ಇಟ್ಕೊಂಡಿದ್ದಾರೆ, ಭರ್ತಿ ಮಾಡಲಿಲ್ಲ. 2,75,000 ಕುಟುಂಬಗಳಿಗೆ ಇವತ್ತು ಉದ್ಯೋಗ ಕೊಟ್ಟಿದ್ರೆ ಆ ಕುಟುಂಬಗಳು ನೆಮ್ಮದಿಯಿಂದ ಬದುಕ್ತಾ ಇರಲಿಲ್ವ? ಮೊದಲು ಇಲ್ಲಿ ಕೊಡಿ ಕೆಲಸನ ಕರ್ನಾಟಕದಲ್ಲಿ ಖಾಲಿಯಾಗಿ ಇಟ್ಕೊಂಡಿದ್ದೀರಿ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಹೋದ್ರೆ ಅಲ್ಲೂ ಖಾಲಿ, ಇವತ್ತು ನಿಮ್ಮ ಆಸ್ಪತ್ರೆಗೆ ಹೋದ್ರೆ ಸಿಬ್ಬಂದಿ ಕೊರತೆ. ಹೇಳ್ತಾ ಹೋದ್ರೆ ಹಲವಾರು ವಿಷಯಗಳನ್ನು ಹೇಳ್ಬೋದು. ಅದರಿಂದ ಇದೆಲ್ಲವನ್ನ ನಾನು ಗಮನಿಸಿದ್ದೇನೆ. ಇವತ್ತು ದೊಡ್ಡಬಳ್ಳಾಪುರದ ನನ್ನ ತಂದೆ ತಾಯಂದಿರು, ನೀವು ಬರೀ ಪ್ರೀತಿ ತೋರಿಸ್ತೀರಿ ನನಗೆ, ಮತ್ತೆ ಡಬ್ಬದಲ್ಲಿ ನಮ್ಮ ಪರವಾಗಿ ಓಟ್ ಹಾಕಿಲ್ಲ. ಆದ್ರೆ ಈ ಬಾರಿ ಹೋದ್ ಸರಿ ಧೀರಜ್ ಮುನ್ರಾಜ್ ಅವರು ಕೊಟ್ಟಿದ್ದೀರಿ ಹೋದ ಬಾರಿ.